ಬೀದರ್ ಜಿಲ್ಲೆಯಲ್ಲಿರುವಂತಹ ಕಟ್ಟಡ ಇತರೆ ನಿರ್ಮಾಣ ಕಾರ್ಮಿಕ ಸಂಘಗಳ ಒಕ್ಕೂಟದ ವತಿಯಿಂದ ಓಕ್ಕೂಟದ ನಡೆ ಕಾರ್ಮಿಕರ ಕಡೆ ಬೀದರ್ ಜಿಲ್ಲೆಯಾದ್ಯಂತ ಕಾರ್ಮಿಕರ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಲಾಗಿದ್ದು, ಪ್ರಿಯ ಬಂಧುಗಳೇ, ಕಾರ್ಮಿಕ ಬಂಧುಗಳಲ್ಲಿ ನನ್ನೊಂದು ಮನವಿ. ಇದು ಒಕ್ಕೂಟ ಒಂದು ಸ್ಥಳದಲ್ಲಿರದೆ ಜಿಲ್ಲೆಯಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ಸಂಚರಿಸುವ ನಿಜವಾದ ಕಾರ್ಮಿಕರನ್ನು ಸದಸ್ಯತ್ವ ಪಡ್ಕೊಂಡು ಕಾರ್ಮಿಕರು ಇವತ್ತು ದಿನದಲ್ಲಿ ಸರ್ಕಾರ ಸವಲತ್ತುಗಳನ್ನು ಅಲೆದಾದ್ರೂ ಸಹ ಅವರಿಗೆ ನ್ಯಾಯ ಸಿಗುತ್ತಿಲ್ಲ. ಕಾರ್ಮಿಕರ ಏನು ಸವಲತ್ತುಗಳಿವೆ ಅದರಿಂದ ವಂಚನೆ ಆಗ್ತಿದ್ದಾರೆ. ಅದರಿಂದ ಇದು ಒಕ್ಕೂಟದಲ್ಲಿ ಸುಮಾರು 10ರಿಂದ 12 ಸಂಘಟನೆಗಳು ಒಳಗೊಂಡಿದೆ. ಒಕ್ಕೂಟದ ನಡೆ ಕಾರ್ಮಿಕರ ಕಡೆ. ಬೀದರ್ ಜಿಲ್ಲೆಯ ಎಲ್ಲ ಕಾರ್ಮಿಕ ಬಂಧುಗಳಲ್ಲಿ ನನ್ನೊಂದು ಮನವಿ, ತಮ್ಮ ಹಳ್ಳಿಗೆ ಒಕ್ಕೂಟ ಬಂದಾಗ ಕಾರ್ಮಿಕರು ದಯವಿಟ್ಟು ಒಂದು 10-15 ನಿಮಿಷ ಬಿಡುವು ಮಾಡಿಕೊಂಡು ನಮ್ಮ ಒಕ್ಕೂಟಕ್ಕೆ ಸದಸ್ಯರಾದಲ್ಲಿ ತಮ್ಮ ಮನೆ ಬಾಗಿಲಿಗೆ ಸರ್ಕಾರದ ಸವಲತ್ತುಗಳನ್ನು ಒದಗಿಸಿಕೊಡುವ ಒಂದು ನಿಟ್ಟಿನಲ್ಲಿ ಒಕ್ಕೂಟ ಸಂಚರಿಸುತ್ತಿದೆ. ಇದರ ಗೌರವಾಧ್ಯಕ್ಷರಾದಂಥ ರಾಜ್ಕುಮಾರ್ ಕಾಂಬಳೆ ಅವರೇ, ಅಧ್ಯಕ್ಷರಾದಂಥ ಭಂಡಾರಿ ಪೂಜಾರಿ ಅವರೇ.
ಕಾರ್ಮಿಕರ ಒಕ್ಕೂಟದ ವತಿಯಿಂದ ಒಂದು ಒಕ್ಕೂಟದ ಕಡೆ ಕಾರ್ಮಿಕರ ಕಡೆ ಅಂತಕ್ಕಂಥ ಒಂದು ಅಭಿಯಾನವನ್ನು ಹಮ್ಮಿಕೊಂಡು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂತಹ ನೈಜ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯಿಂದ ಸಿಗಬೇಕಾಗಿರ್ತಕ್ಕಂತಹ ವಿವಿಧ ಸೌಲಭ್ಯಗಳನ್ನ ಯಾರೋ ಕಾರ್ಮಿಕರಲ್ಲದವರು ದೋಚ್ಕೊಂಡು ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರ ವಿರುದ್ಧವಾಗಿ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂತಹ ಕೆಲವೊಬ್ಬರು ಸಮಾನ ಮನಸ್ಕರರು ಕೂಡಿಕೊಂಡು ಕಾರ್ಮಿಕರ ಒಕ್ಕೂಟ ಅಂತೇಳಿ ನಾವೊಂದು ನೋಂದಣಿ ಮಾಡಿಕೊಂಡು ಈ ಒಂದು ಒಕ್ಕೂಟದ ಪರವಾಗಿ ಇಡೀ ಜಿಲ್ಲೆಯಾದ್ಯಂತ ನೈಜ ಕಾರ್ಮಿಕರಿಗೆ ಸರ್ಕಾರದಿಂದ, ಕಾರ್ಮಿಕ ಇಲಾಖೆಯಿಂದ ಸಿಗ್ತಕ್ಕಂತಹ ಒಂದು ಏನ್ ಸವಲತ್ತುಗಳಿವೆ ಅವುಗಳನ್ನು ದೊರಕಿಸಿಕೊಡ್ಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಕಾರ್ಮಿಕರ ಒಕ್ಕೂಟದ ಕಡೆ ಕಾರ್ಮಿಕರ ಕಡೆ ಅಂತಕ್ಕಂಥ ಒಂದು ಅಭಿಯಾನವನ್ನು ಹಮ್ಮಿಕೊಂಡು ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ನನ್ನ ಹೆಸರು ತುಕಾರಾಮ್ ಗೌರೆ, ಒಕ್ಕೂಟದ ಜಿಲ್ಲಾ ಉಪಾಧ್ಯಕ್ಷ.
जो भी है कಟ್ಟಡ ಕಾರ್ಮಿಕ जो भी संघ वाले, वो पूरा मिलकर वो एक ही नेतृत्व में वो सदस्यत्व अभियान, वो कಟ್ಟಡ ಕಾರ್ಮಿಕರ सदस्यत्व अभियान जो चला रहे हैं, जो सही कಟ್ಟಡ कार्मिक कौन है, तो इसका फायदा जो कार्मिक लोग हैं उनको फायदा नहीं मिल रहा, इसका फायदा ಬೇರೆ अदर्स लोग ले रहे हैं। तो इसलिए ये कಟ್ಟಡ कार्मिक के जो लीडर्स लोगों को अभी अभी हम मालूम हुआ करता दिख रहा है यहाँ पर क्या घोटाला हो रहा है। हर एक इलाके में ऐसा ही हो रहा है, जो लोग जिनको मिलना वो सही, जो गवर्नमेंट का जो फायदा होता है सही लोगों को नहीं मिल रहा है।